Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹೋಟೆಲ್ಗಿಂತನೂ ರುಚಿಯಾಗಿ ಮನೆಯೊಳಗನ ಪಲಾವ್ ಮಾಡ್ಕೋಬೋದು. ಅದನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕಂತ ನಾವು ಇವತ್ತಿನ ವಿಡಿಯೋದೊಳಗೆ ತಿಳಿಸ್ಕೊಡತ್ತೇವಿ. ನೀವೇನ್ರ ನಮ್ಮ ಚಾನಲ್ನ ಮೊದಲೇ ಸಲ ನೋಡಾತಿದ್ರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುಕ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಸರಿ, ಹಂಗಾದ್ರೆ ಪಲಾವ್ ಮಾಡಕ್ಕೆ ಏನೇನು ಬೇಕಂತ ನೋಡೋಣ. ಇಲ್ಲಿ ಒಂದು ಕಡಾಯ್ದಾಗ 4 ಚಕ್ಕೆ, ಒಂದು 10ರಿಂದ 15 ಲವಂಗ, 3 ಏಲಕ್ಕಿ ತಗೊಂಡು ಲೋ ಫ್ಲೇಮ್ನ್ಯಾಗ ಇದನ್ನು ಹುರ್ಕೋಬೇಕು. ಈಗ ಇದನ್ನು ಹುರಿದಾದ್ಮೇಲೆ ಒಂದು ಮಿಕ್ಸರ್ ಜಾರ್ ಒಳಗೆ ಹಾಕಿ ನುಣ್ಣಗೆ ಇದನ್ನು ಪೌಡರ್ ಮಾಡಿ ತಗೋಬೇಕು. ಈಗ ಪೌಡರ್ ಮಾಡಿರುವಂಥ ಇದನ್ನಷ್ಟು ನಾವು ಇದಕ್ಕೆ ಹಾಕತ್ತಿಲ್ಲ, ಇದು ಎಷ್ಟು ಬೇಕು ಅಷ್ಟನ್ನು ನಾವು ಹಾಕಬೇಕಾಗ್ತೈತಿ. ನಂತರ ಒಂದು ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಾದ್ಮೇಲೆ ಬಿರಿಯಾನಿ ಎಲೆ ಅಥವಾ ಅನ್ನದ ಎಲಿನೂ ಅಂತಾರೆ ಇದಕ್ಕೆ, ಈ ಎಲಿನ ಹಾಕಿ ಚಂದಾಗೆ ಫ್ರೈ ಮಾಡ್ಕೋಬೇಕು. ಎಲೆ ಹಾಕೋದ್ರಿಂದ ಇಡೀ ಪಲಾವ್ದ ಫ್ಲೇವರ ಮಸ್ತ್ ಬರ್ತೈತಿ. ಆಮೇಲೆ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೀವು ಯಾವುದೇ ಅಡ್ಗೆ ಮಾಡ್ರಿ, ಒಗ್ಗರ್ಣೆ ಹಾಕೋದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ನೀವು ಎಷ್ಟು ಚಂದ ಒಗ್ಗರ್ಣೆ ಹಾಕ್ತೀರಿ ಅಷ್ಟು ರುಚಿಯಾಗಿ ಎಲ್ಲ ಅಡ್ಗೆಗಳು ಬರ್ತಾವು. ಈಗ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇವಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕೊತ್ತಂಬರಿನೂ ಹಾಕಿ ರುಬ್ಕೋರಿ, ಯಾಕಂದ್ರೆ ಫ್ಲೇವರ್ ಮಸ್ತ್ ಬರ್ತೈತಿ. ಆಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ನಾವಿಲ್ಲಿ ಕಟ್ ಮಾಡ್ಕೊಂಡು ಹಾಕೊಳಕತ್ತೇವಿ. ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಸಹ ಹಾಕೋಬಹುದು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೀನ್ಸು, ಕ್ಯಾರೆಟು ಮತ್ತು ಒಂದು ಬಟಾಟಿನೂ ಸಹ ನಾವು ಇದ್ರೊಳಗೆ ಹಾಕಾಕತ್ತೇವಿ. ಬಟಾಟಿ ಜಾಸ್ತಿ ಹಾಕಬಾರ್ದು, ಯಾಕಂದ್ರೆ ಇದರಲ್ಲಿರುವ ಉಪ್ಪು ಖಾರ ಎಲ್ಲ ಹೀರ್ಕೋತೈತಿ, ಅವಾಗ ಅದು ಟೇಸ್ಟ್ ಕಡಿಮೆ ಆಗ್ತೈತಿ. ಹೀಗಾಗಿ ಬಟಾಟಿ ಜಾಸ್ತಿ ಹಾಕಬೇಡ್ರಿ. ಈಗ ನಾವು ಒಣ ಬಟಾಣಿನ ಓವರ್ ನೈಟ್ ನೆನೆಸಿಟ್ಟಿದ್ವಿ. ನೆನೆಸಿಟ್ಟಿರುವಂಥ ಒಣ ಬಟಾಣಿನೂ ಸಹ ನಾವು ಇದ್ರೊಳಗೆ ಹಾಕೊಳಕತ್ತೇವಿ. ನೀವಿಲ್ಲಿ ಬೇಕಾದ್ರೆ ಹಸಿ ಬಟಾಣಿನೂ ಸಹ ಯೂಸ್ ಮಾಡ್ಬೋದು. ಈಗ ಎಲ್ಲ ತರಕಾರಿಗಳನ್ನು ಚಂದಾಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಟೊಮೆಟೊನು ಕಟ್ ಮಾಡಿ ಇದ್ರೊಳಗೆ ಹಾಕ್ಕೋಬೇಕು. ಈಗ ಈ ತರಕಾರಿಗಳು ಎಲ್ಲ ಚಂದಾಗೆ ಬೇಯಬೇಕಂದ್ರೆ ನಾವು ಸ್ವಲ್ಪ ಉಪ್ಪನ್ನು ಸಹ ಇದ್ರೊಳಗೆ ಹಾಕ್ಕೋಬೇಕಾಗ್ತೈತಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ, ಮೊದಲ ರುಬ್ಬಿಟ್ಟಿರುವಂಥ ಮಸಾಲೆ ಪೌಡರ್ 1 ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಈ ಮಸಾಲೆ ಪೌಡರ್ ಒಂದು ಸಲ ರುಬ್ಬಿಟ್ಕೊಂಡು ಬಿಟ್ರಿ ಅಂತಂದ್ರೆ ವೆಜ್ ಅಷ್ಟೇ ಅಲ್ಲ, ನಾನ್ ವೆಜ್ ಅಡುಗೆಗಳಿಗೂ ಸಹ ಇದನ್ನು ಯೂಸ್ ಮಾಡ್ಬೋದು. ಈಗ ಈ ಎಲ್ಲ ತರಕಾರಿಗಳನ್ನು ಚಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮ್ದೊಳಗೆ ಇದನ್ನು ಬೇಯಿಸ್ಕೊಳ್ಬೇಕು. ಈಗ ನೀವಿಲ್ಲಿ ನೋಡಾತಿರ್ಬೋದು ಎಲ್ಲ ತರಕಾರಿಗಳು ಎಷ್ಟು ಸಾಫ್ಟಾಗಿ ಬೆಂದಿದಾವು. ನಂತರ ನಾವಿಲ್ಲಿ 2 ಗ್ಲಾಸಷ್ಟು ಸೋನಾ ಮಸೂರಿ ಅಕ್ಕಿನ ಚಂದಗೆ ತೊಳೆದು ತಗೊಳಕತ್ತೇವಿ. ಎಲ್ಲ ತರಕಾರಿ ಒಳಗೆ ಅಕ್ಕಿ ಚಂದಗೆ ಮಿಕ್ಸ್ ಆಗಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕು.
ಈಗ ನಾವು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸಷ್ಟು ನೀರನ್ನು ಹಾಕೊಳಕತ್ತೇವಿ. ನೀವು ಬೇಕಾದ್ರೆ 4.5 ಗ್ಲಾಸಷ್ಟು ನೀರನ್ನು ಹಾಕೋಬಹುದು. ಅಕ್ಕಿ ಯಾವ್ದು ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ ನೀರು ಹಾಕೋದು. ತರಕಾರಿ ಎಲ್ಲ ಬೇಯಿಸುವಾಗನ ನಾವು ಉಪ್ಪು ಹಾಕ್ಕೊಂಡಿರ್ತೇವಿ. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀವು ಉಪ್ಪನ್ನು ಸಹ ಹಾಕೋಬಹುದು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಲ್ನ ಕೂಗಿಸ್ಕೋಬೇಕು. ಕುಕ್ಕರ್ ವಿಜಲ್ ಕೂಗೋವರೆಗೂ ನೀವೇನು ಮಾಡ್ಬೇಕಂದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈಗ ಇದು ಕುಕ್ಕರ 2 ವಿಜಲ್ ಆಗೈತಿ. ನೀವು ನೋಡಾತಿರ್ಬೋದು ಪಲಾವ್ ಎಷ್ಟು ಉದ್ರುದ್ರಾಗಿ ಎಷ್ಟು ಮಸ್ತಾಗಿ ಬಂದೈತಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿ ಪಲಾವ್ ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಹೆಂಗೆ ಬಂತು ಅಂತ. ಮತ್ತು ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.